ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ರ BB News Kannada, ನಾನು ಅಕ್ಷತಾ ಕುಲಕರ್ಣಿ. ಎಲ್ಲರೂ ಫಾಲೋ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಜನ Bigg Boss season 12 Kannada follow ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. Because it is totally entertaining ಅಂತ ಹೇಳಿ. ಅದರಲ್ಲಿ ಗಿಲ್ಲಿ ನಟ ಅವರ ಆಕ್ಟಿಂಗ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಡಮಾಲ್ ಡಿಮಿಲ್ ಡಿಕ್ಕ ನೀವು ಆಚೆಗೆ ಹೋಗೋದು ಪಕ್ಕ, ಡಮಾಲ್ ಡಿಮಿಲ್ ಡಿಕ್ಕ ನೀವು ಆಚೆಗೆ ಹೋಗೋದು ಪಕ್ಕ. ಹೇಳ್ಬೇಕನ್ನಿಸ್ತು ಹೇಳ್ದೆ, ತಗೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಮನೇಲಿದ್ರೆ ಆನಂದ, ಆಚೆಗೋದ್ರೆ ಗೋವಿಂದ. ಮನೇಲಿದ್ರೆ ಆನಂದ, ಆಚೆಗೋದ್ರೆ ಗೋವಿಂದ. ನಾವಿದ್ದಿದ್ದೆ ಜನರಿಂದ. Wow, super duper. ಈ ಡೈಲಾಗ್ಸ್ಗಳೆಲ್ಲ ಕೇಳಿದಾಗ ಗಿಲ್ಲಿ ನಟ ಅವ್ರ ಹತ್ರ ಎಷ್ಟೊಂದು ನಾಲೆಜ್ ಇದೆ, ಪ್ಲಸ್ ಎಷ್ಟು ಇಂಟೆಲಿಜೆಂಟ್, ಎಷ್ಟು ಮೆಮೊರಿ ಪವರ್, ಎಂಥ ಒಳ್ಳೆ comedian. Really Bigg Boss season 12 ನಲ್ಲಿ ಗಿಲ್ಲಿ ನಟ ಅವರ ಆಂಕರಿಂಗ್ ನೋಡಿದ್ವಿ ನಾವು ನಿನ್ನೆ ಅಷ್ಟೇ. ಎಷ್ಟು ಸಖತ್ತಾಗಿ ಆಂಕರಿಂಗ್ ಮಾಡಿದಾರೆ ಅಂತ ಹೇಳಿದ್ರೆ, ನಮ್ಗೆ ಒಂದು ನಿಯಮ ಅಂತ ಇರುತ್ತೆ, ಒಂದು ಆಂಕರ್ ಅಥವಾ ನಿರೂಪಕಿ ನಿರೂಪಕ ಏನಿರ್ಬೇಕು ಕ್ವಾಲಿಟೀಸ್ ಅಂತ ಹೇಳಿದ್ರೆ, ನೋಡಕ್ ಸ್ವಲ್ಪ ಚೆನ್ನಾಗಿ ಕಾಣಬೇಕು, ಸ್ವಲ್ಪ ಅಥವಾ ಮೇಕಪ್ ಹಾಕೊಂಡು ತುಂಬಾ ಚೆನ್ನಾಗಿ ಕಾಣೋ ತರ ಇರಬೇಕು. ಎರಡನೇದಾಗಿ ಒಳ್ಳೆ ನಾಲೆಜ್ ಇರಬೇಕು ಕಂಟೆಂಟ್ ಬಗ್ಗೆ. ಮೂರನೇದಾಗಿ ಸ್ಪಷ್ಟತೆ ಇರಬೇಕು. ಇದೆಲ್ಲ ಬ್ಯಾರಿಯರ್ಸ್ ಮುರಿದಾಕಿದಾರ್ರಿ ನಮ್ ಗಿಲ್ಲಿ ನಟ ಅವರು. ಆಂಕರ್ ಅಂದ್ರೆ ಹೇಗಿರ್ಬೇಕು ಅಂದ್ರೆ ಗಿಲ್ಲಿ ನಟನ್ ತರ ಇರ್ಬೇಕು ಅಂತ ನನಗನ್ಸುತ್ತೆ. ಯಾಕಂತ ಹೇಳಿದ್ರೆ ಒಂದು ಇಷ್ಟು ಜನ ಸೇರ್ಕೊಂಡಿದ್ದಾಗ ಅಲ್ಲಿ ಪ್ರಾಪರ್ ಆಗಿ ಎಂಟರ್ಟೈನ್ ಮಾಡ್ಲಿಕ್ಕೆ ಬರ್ಬೇಕು ಅಂತ ಎಂಟರ್ಟೈನಿಂಗ್ ಆಗಿರುವಂತಹ ಗಿಲ್ಲಿ ನಟ ಅವರು ನಿನ್ನೆ ಅಂದ್ರೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಸಖತ್ತಾಗಿ ಆಂಕರಿಂಗ್ ಅಂತೂ ಮಾಡಿದ್ರು. ನಾವು ಆಲ್ರೆಡಿ ನೋಡಿದ್ವಿ ಅದ್ ಹೆಂಗ ಡಾನ್ಸ್ ಮಾಡಿರ್ಬೋದು, ಡ್ಯಾನ್ಸ್ ಅವ್ರ ಸಾಂಗ್ ಅವರೇ ಬರ್ದಿದ್ದಾರೆ ಲಿರಿಕ್ಸ್, ಅದ್ರ ಜೊತೆಗೆ ಕಾವ್ಯ ಸ್ಪಂದನ, ಮನೆಯಲ್ಲಿದ್ರೆ ಆನಂದ, ಆಚೆಗೋದ್ರೆ ಗೋವಿಂದ, ನಾವ್ ಇದ್ದಿದ್ದೆ ಜನರಿಂದ. So super duper song, rap ತರ ಸಾಂಗ್ ಅನ್ನ ಕ್ರಿಯೇಟ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಕೆಳಗಾಕ್ ಮಾತಾಡ್ತೀಯಾ, ಕೆಳಗಾಕ್ ಮಾತಾಡ್ತೀಯಾ ಅಂತಾರೆ ಅವರಿಗೆ. ಇಲ್ಲಿ ನೋಡಿದ್ರೆ ಆ ಸಾಂಗ್ ಅಲ್ಲಿ ಎಲ್ರಿಗೂ ಎತ್ತಿ ಹಿಡಿದು ಹಾಡಿದ್ದುಂಟು. ಅವರಿಗೂ ಅವ್ರು ಗೆಲ್ಸಿದ್ದಾರೆ, ಎಲ್ಲರ ಮನವನ್ನ ಗೆದ್ದಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ಲಸ್ ಗಿಲ್ಲಿ ನಟ ಅವರ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ರಕ್ಷಿತಾ ರೀ, ನಮ್ಮ ರೆಬಲ್ ಕ್ವೀನ್ ರಕ್ಷಿತಾ ಅವರ ರೀಲ್ಸ್ ಇಂದ ತುಂಬಾನೇ ಖ್ಯಾತಿ ಪಡೆದಂತವ್ರು. ಬಿಗ್ ಬಾಸ್ ಅವರೇ ಹೇಳ್ತಾರೆ, ರಕ್ಷಿತಾ ಅವ್ರ ಏನಾದ್ರೂ ಒಂದ್ ರೀಲ್ ಮಾಡ್ಬೇಕು ಎಲ್ಲ ಹುಡುಗಿರಿಗೆ ಕರ್ಕೊಂಡು ಅಂತ ಹೇಳಿದಾಗ ಬಿಗ್ ಬಾಸ್ ಫಿಮೇಲ್ ಕಂಟೆಸ್ಟೆಂಟ್ಸ್ ಹಾಗೆ ನಮ್ಮ ರೆಬಲ್ ಕ್ವೀನ್ ರಕ್ಷಿತಾ ಸೇರ್ಕೊಂಡು Bigg Boss Bigg Boss. So beautiful song, beautiful track ಮೇಲೆ ಅವರೆಲ್ಲರೂ ಸ್ಟೆಪ್ ಹಾಕ್ತಾರೆ. ಹೌದು ಸ್ವಾಮಿ ಅಂತ ಹೇಳಿ ರಕ್ಷಿತಾ ಹೇಳೋದು, ಲಾಸ್ಟಿಗೆ ಹೇಳೋದು ತುಂಬಾನೇ ಸಖತ್ತಾಗಿತ್ತು. ಹಾಗೆ ಒಂದ್ ಸ್ವಲ್ಪ ಮೇಲ್ ಕಂಟೆಸ್ಟೆಂಟ್ಸ್ ಕಡೆ ಬಂದ್ರೆ ಅಯ್ಯಯ್ಯೋ, ಅವರು ನಿಜವಾಗ್ಲೂ ನಿನ್ನಿನ ಎಪಿಸೋಡ್ ತುಂಬಾನೇ ಎಂಟರ್ಟೈನಿಂಗ್ ಆಗಿತ್ತು. ಯಾಕಂದ್ರೆ ಮೇಲ್ ಏನ್ ಕಂಟೆಸ್ಟೆಂಟ್ಸ್ ಇದ್ರು ಎಲ್ಲರೂ ಕೂಡ ಹೀಲ್ಸ್ ಹಾಕೊಂಡು, ಸ್ಟೆಪ್ಸ್ ಹಾಕೊಂಡು ಅಥವಾ ರ್ಯಾಂಪ್ ವಾಕ್ ಮಾಡಿದ್ರು. ಅದು ತುಂಬಾ ಎಂಟರ್ಟೈನಿಂಗ್ ಆಗಿತ್ತು. ಎಲ್ಲರೂ ಇವರೆಲ್ಲರ ಜಾನರ್ ಒಂದ್ ಕಡೆ ಆದ್ರೆ ಅಶ್ವಿನಿ ಮೇಡಮ್ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ಹಾಗೆ ಅವರದ ಈ ಸ್ಟೆಪ್ ಅಂತೂ ತುಂಬಾ ಅದಕ್ಕೆ ಕಾಪಿರೈಟ್ ಬರುತ್ತೆ ಅನ್ಸುತ್ತೆ ಇವಾಗ ನಾವು ಯಾರಾದ್ರೂ ಅದು ಫಾಲೋ ಮಾಡಿದ್ರೆ, ಅಷ್ಟು ಸಖತ್ತಾಗಿ. ಆಮೇಲೆ ಓವರ್ ಆಲ್ ಫುಲ್ ಎಂಟರ್ಟೈನಿಂಗ್ ಆಗಿತ್ತು. ಹಾಗೆ ರೀಲ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ರಕ್ಷಿತಾ ಮತ್ತು ಕಾವ್ಯ ಅವರು ಹಿಂಗ್ ಮಾಡೋದು, ಕೋಪ ತೋರ್ಸೋದು, ಅಂದ್ರೆ ನಾವು ಎಂಟರ್ಟೈನಿಂಗ್ ಅಲ್ಲೂ ಸೈ, ಜಗಳ ಆಡೋದಕ್ಕೂ ಸೈ, ಎಲ್ಲಾದ್ರಲ್ಲೂ ಸೈ ಅಂತ ಹೇಳ್ಕೊಳ್ಳುವಂತಹ ದೃಶ್ಯ ಅದು ಆಗಿತ್ತು. ಹಾಗೆ ಬಿಗ್ ಬಾಸ್ ಸೀಸನ್ 12 ನಲ್ಲಿ ಏನ್ ಟೈಮ್ ಪಾಸ್ ಮಾಡ್ತೀವೋ ಗೊತ್ತಿಲ್ಲ, ಆದ್ರೆ ಸಖತ್ ಎಂಟರ್ಟೈನಿಂಗ್ ಆಗಿತ್ತು ಅಂತ ಹೇಳಿ ನನಗನ್ಸುತ್ತೆ. ನಿಮಗೆ ಯಾರ ಪರ್ಫಾರ್ಮೆನ್ಸ್ ತುಂಬಾ ಇಷ್ಟ ಆಯ್ತು, ಯಾರ ಹೀಲ್ಸ್ ಅಲ್ಲಿ ರ್ಯಾಂಪ್ ವಾಕ್ ಇಷ್ಟ ಆಯ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೋಗ್ತಾ ಹೋಗ್ತಾ ಯಾರ ಮೇಲೆ ಜಾಸ್ತಿ ಹೋಪ್ ಇದೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ಲಿ? ಗಿಲ್ಲಿ ಅವರು ಗ್ಯಾರಂಟಿ ಗಿಲ್ಲಿ ಅವರೇ ಗೆಲ್ತಾರ ಅಥವಾ ಬೇರೆ ಏನಾದ್ರೂ ಚೇಂಜಸ್ ಆಗ್ಬೋದಾ? ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೋಡ್ತಾ ಇರಿ BB News Kannada. ಇದು ಯಾವತ್ತಿಗಿದ್ರು ಕನ್ನಡಿಗರ ಪ್ರತಿ ಧ್ವನಿ.